ಗಾಮವ ಜೈಲ ಗಾಮವ ಜೈಲ ಉಸಿರ ಜೈಲ ಭಗತ ಹಿರಿಸಾವಲ ಭಗತ ಹಿರಿಸಾವಲ ಭಗತ ಹಿರಿಸಾವಲ ಭಗತ ಹಿರಿಸಾವಲ. ಅವರ ತಿರುಗಿ ತಿರುಗಿ ಹೌದಾ? ಚಕ್ಕ ಹಚ್ಚಿಕೊಡ್ರಿ ನಮಗ. ಬಂದ ಭವದಾಗ. ಬ್ಯಾಡ ಅಂದರ ತಿರುಗಿ ತಿರುಗಿ ಅಂದ್ರ ಭವದಾಗ ಬಂದ ಮ್ಯಾಲ ಹಿಡಿಯಬೇಕು ಮರೆಯದಂತ ಜಾಗ. ಬಂದ ಮ್ಯಾಲ ಹಿಡಿಯಬೇಕು ಮರೆಯದಂತ ಜಾಗ. ಬ್ಯಾಡ ಅಂದರ ತಿರುಗಿ ತಿರುಗಿ ಬಂದ ಭವದಾಗ. ಬ್ಯಾಡ ಅಂದರ ತಿರುಗಿ ತಿರುಗಿ ಬಂದ ಭವದಾಗ. ಬಂದ ಮೇಲೆ ಉಳಿಯಬೇಕು ಮರೆಯದಂತ ಜಾಗ. ಬಂದ ಮೇಲೆ ಉಳಿಯಬೇಕು ಮರೆಯದಂತ ಜಾಗ. ಬ್ಯಾಡ ಅಂದರ ತಿರುಗಿ ತಿರುಗಿ ಬಂದ ಭವದಾಗ. ಬ್ಯಾಡ ಅಂದರ ತಿರುಗಿ ತಿರುಗಿ ಬಂದ ಭವದಾಗ. ಬಂದ ಮ್ಯಾಲ ಹಿಡಿಯಬೇಕು ಮರೆಯದಂತ ಜಾಗ. ಬಂದ ಮ್ಯಾಲ ಹಿಡಿಯಬೇಕು ಮರೆಯದಂತ ಜಾಗ. ಬ್ಯಾಡ ಅಂದರ ತಿರುಗಿ ತಿರುಗಿ ಬಂದ ಭವದಾಗ. ಬ್ಯಾಡ ಅಂದರ ತಿರುಗಿ ತಿರುಗಿ ಬಂದ ಭವದಾಗ. ಬಂದ ಮೇಲೆ ಉಳಿಯಬೇಕು ಮರೆಯದಂತ ಜಾಗ. ಬಂದ ಮೇಲೆ ಉಳಿಯಬೇಕು ಮರೆಯದಂತ ಜಾಗ. ಭಕ್ತಿಯಂದರ ಭಕ್ತಿ ಅಂದರ ಬಾಳ ಬೇಕ್ರಿ, ತಕ್ಕುದಿಲ್ಲ ನರರೀಗ. ಎಷ್ಟು ಮಂದಿ ನೀಡಲಾರದೆ ಹೋಗರ ಗಳಿಗ್ಯಾಗ. ಭಕ್ತಿ ಅಂದರ ಬಾಳ ಬೇಕ್ರಿ, ತಕ್ಕುದಿಲ್ಲ ನರರೀಗ. ಎಷ್ಟು ಮಂದಿ ನೀಗಲಾರದೆ ಹೋಗ್ಯಾರ ಗಳಿಗ್ಯಾಗ. ಪ್ರಪಂಚ ಮಾಡಿ ಪರಮಾರ್ಥ ಗೆದ್ದ ಹೋದವರೀಗ.
ಪ್ರಪಂಚ ಮಾಡಿ ಪಾರಮಾರ್ಥ ಗೆದ್ದ ಹೋದವರೀಗ.
ಪ್ರಪಂಚದೊಳಗ ಪರಮಾರ್ಥ ಗೆದ್ದ ಹೋದವರೀಗ. ಅಂದಿಗೊಮ್ಮೆ ಕರೆಯತ್ತೀನಿ ಜಪಿಸುತ್ತ ಮನದಾಗ. ಸಂದಿಗೊಮ್ಮೆ ಕರೆಯತ್ತೀನಿ ಜಪಿಸುತ್ತ ಮನದಾಗ.
ಬ್ಯಾಡಂದರ ತಿರುಗಿ ತಿರುಗಿ ಬಂದ ಭವದಾಗ. ಬ್ಯಾಡಂದರ ತಿರುಗಿ ತಿರುಗಿ ಬಂದ ಭವದಾಗ. ಬಂದ ಮೇಲೆ ಉಳಿಯಬೇಕು ಮರೆಯದಂತ ಜಾಗ. ಬಂದ ಮೇಲೆ ಉಳಿಯಬೇಕು ಮರೆಯದಂತ ಜಾಗ.
ಮಾವನ ಮಗಳ ಎಂದು ಆಗ ಬಾಳ ಸಣ್ಣ. ಮಾವನ ಮಗಳು ಎಂದು ಆಗ ಬಾಳ ಸಣ್ಣ. ಸೊನ್ನೆ ಮಾಡಿ ಸಂದ್ಯಾಗ ನಿಂತು ಹೊಳೆಯ ತಾಳ ಕಣ್ಣ. ಸೊನ್ನೆ ಮಾಡಿ ಸಂದ್ಯಾಗ ನಿಂತು ಹೊಳೆಯ ತಾಳ ಕಣ್ಣ.
ತಿರುಗಿ ತಿರುಗಿ ಬಂದ ಭವದಾಗ. ತಿರುಗಿ ತಿರುಗಿ ಬಂದ ಭವದಾಗ. ಬಂದ ಮೇಲೆ ಉಳಿಯಬೇಕು ಮರೆಯದಂತ ಜಾಗ. ಬಂದ ಮೇಲೆ ಉಳಿಯಬೇಕು ಮರೆಯದಂತ ಜಾಗ.
ಭಕ್ತಿ ಅಂದರ, ಭಕ್ತಿ ಅಂದರ ಬಾಳ ಬೇಕ್ರಿ, ತಪ್ಪುದಿಲ್ಲ ನರರೀಗ. ಎಷ್ಟ ಮಂದಿ ನೀಗಲಾರದೆ ಹೋಗ್ಯಾರ ಗಳಿಗಾಗ. ಪ್ರಪಂಚ ಮಾಡಿ ಪರಮಾರ್ಥ ಗೆದ್ದ ಹೋದವರೀಗ.
ಪ್ರಪಂಚ ಮಾಡಿ ಪಾರಮಾರ್ಥ ಗೆದ್ದ
ಪ್ರಪಂಚ ಮಾಡಿ ಪಾರಮಾರ್ಥ ಗೆದ್ದ ಹೋದವರೀಗ ಸಂದಿಗೊಮ್ಮೆ ಕರೆಯತ್ತೀನಿ ಜಪಿಸುತ್ತ ಮನದಾಗ, ಸಂದಿಗೊಮ್ಮೆ ಕರೆಯತ್ತೀನಿ ಜಪಿಸುತ್ತ ಮನದಾಗ.
ಬಂದ ಮೇಲೆ ಉಳಿಯಬೇಕು ಮರೆಯದಂತ ಜಾಗ, ಬಂದ ಮೇಲೆ ಉಳಿಯಬೇಕು ಮರೆಯದಂತ ಜಾಗ.
ಮಾಳಿಂಗರಾಯ ಹಂಗ
ಹೆಂಗ್ರಿಪ್ಪ?
ಯಾವ ನನ್ನಪ್ಪ ಬಾರಾಮತಿ ಗೌಡರು, ಬಾರಾಮತಿ ಗೌಡರು ತಂದೆ ತುಕ್ಕಪ್ಪರಾಯ, ತಾಯಿ ಅಮೃತಬಾಯಿಯ ಪುಣ್ಯ ಉದರದಿಂದ ಹುಟ್ಟಿ,
ಹೌದು. ಹೌದ್ರಿ.
ಪುಣ್ಯ ಉದರದಿಂದ ಹುಟ್ಟಿ ಹುಲಜಂತಿ ಕೀರ್ತಿ ಮುಗುಲೆತ್ತರಿಸಕ ಮುಟ್ಟಿಸಿ ವರ್ಷಕ್ಕೊಮ್ಮೆ ಶಿವ ಪಾರ್ವತಿಯನ್ನ ದರಿಗಿಳಿಸಿ, ಈ ದರಿಗಿಳಿಸಿ ಮುಂಡಾಸದ ಆಯರಿ ಪದವಿ ಹ್ಯಾಂಗ ಪಡ್ಕೋತಾನ, ಗುರುವಿನ ಸೇವಾ ಹ್ಯಾಂಗ ನನ್ನಪ್ಪ ಮಾಳಿಂಗರಾಯ ಮಾಡ್ತಾನ, ಮತ್ತು ನಾವು ನೀವು ಮನುಷ್ಯನಾಗಿ ಹುಟ್ಟಿ ಬಂದ ಬಳಕ ಎಂತ ಜಾಗ ಹಿಡಿಬೇಕನ್ನತಕ್ಕಂಥ ಮಾತ ಈ ಕ್ಯಾಲಿ ಒಳಗೆ ಬರ್ತಾವ.
ಹೌದೌದು. ಹೆಂಗ್ರಿಪ್ಪ? ಹೌದು ಹೌದು ಹೌದು, ಹೇಳ್ಬೇಕು ಇಲ್ಲಿ. ಆಹಾ, ಹೇಳ್ರಿಪ್ಪ.
ಹಂಗ ಏ ಮಾಳಿಂಗರಾಯ ಭಕ್ತಿ ಮಾಡಿ ಕಳದನ ಭವದಾಗ, ಎಷ್ಟು ಕಾಡಿದ ಕರುಣೆ ಇಲ್ಲರಿ ಬೀರನ ದೇವರಿಗ. ಏ ಮಾಳಿಂಗರಾಯ ಭಕ್ತಿ ಮಾಡಿ ಕಳದನ ಭವದಾಗ, ಎಷ್ಟು ಕಾಡಿದ ಕರುಣೆ ಇಲ್ಲರಿ ಬೀರನ ದೇವರಿಗ. ಹೂವ ಸಿತ್ತಳ ಸಾಕ ಮಾಡಪ್ಪ ಹುಲಿ ಹಾಲ ಬೇಕ ನನಗ,
ಹೂವ ಸಿದ್ದಳ ಸಾಕು ಮಾಡಪ್ಪ, ಹುಲಿ ಹಾಲ ಬೆಕ್ಕ ನನಗ.
ಹೂವ ಸಿತ್ತಳ ಸಾಕ ಮಾಡಪ್ಪ ಹುಲಿ ಹಾಲ ಬೇಕ ನನಗ. ಹಾಲ ಉಣಿಸಿ ಹುಲಿಯ ಕೂನ ಉಳಸನ ಜಗದಾಗ, ಹಾಲ ಉಣಿಸಿ ಹುಲಿಯ ಕೂನ ಉಳಸನ ಜಗದಾಗ.
ಏ ಬ್ಯಾಡ ಅಂದರೆ ತಿರುಗಿ ತಿರುಗಿ ಬಂದ ಭವನಾಗ, ಬ್ಯಾಡ ಅಂದರೆ ತಿರುಗಿ ತಿರುಗಿ ಬಂದ ಭವನಾಗ, ಬಂದ ಮೇಲೆ ಉಳಿಯಬೇಕು ಮರೆಯದಂತ ಜಾಗ, ಬಂದ ಮೇಲೆ ಉಳಿಯಬೇಕು ಮರೆಯದಂತ ಜಾಗ.
ಮಾಳಿಂಗರಾಯ ಭಕ್ತಿ ಮಾಡಿ ಬಳದನ ಭವದಾಗ, ಎಷ್ಟು ಕಾಡಿದ್ರ ಕರುಣೆ ಇಲ್ಲರಿ ಬೀರನ ದೇವರಿಗ.
ಹೂವ ಸಿದ್ದಳ ಸಾಕ ಬಳಪ ಹುಲಿ ಹಾಲ ಬೇಕ ನನಗ.
ಹೂವ ಸಿಕ್ಕಳ ಸಾಕು ಮಾಳಪ್ಪ ಹುಲಿ ಹಾಲ ಬೇಕ ನನಗ.
ಹೂವ ಸಿದ್ದಳ ಸಾಕ ಬಳಪ ಹುಲಿ ಹಾಲ ಬೇಕ ನನಗ. ಹಾಲ ಉಣಿಸಿ ಹುಲಿಯ ಕೂನ ಉಡಸನ ಜಗದಾಗ. ಹಾಲ ಉಣಿಸಿ ಹುಲಿಯ ಕೂನ ಉಡಸನ ಜಗದಾಗ.
ತಿರುಗಿ ತಿರುಗಿ ಬಂದ ಭವದಾಗ, ತಿರುಗಿ ತಿರುಗಿ ಬಂದ ಭವದಾಗ, ಬಂದ ಮೇಲೆ ಉಳಿಯಬೇಕು ಮರೆಯದಂತ ಜಾಗ, ಬಂದ ಮೇಲೆ ಉಳಿಯಬೇಕು ಮರೆಯದಂತ ಜಾಗ.
ಸಾಂಬ ಶಿವ ಸಾಂಬ ಶಿವ ಶಾಪ ಕೊಟ್ಟು ಹರುಷಾಗಿ ಮನದಾಗ ಏನ ಬೇಡತಿ ಬೇಡ ಮಾಡು ಕೊಡತೇನೆ ಕ್ಷಣದಾಗ. ಸಾಂಬ ಶಿವ ಶಾಪ ಕೊಟ್ಟು ಹರುಷಾಗಿ ಮನದಾಗ ಏನ ಬೇಡತಿ ಬೇಡ ಮಾಳಪ್ಪ ಕೊಡತೇನೆ ಕ್ಷಣದಾಗ. ಅಷ್ಟು ಐಶ್ವರ್ಯ ಸಿರಿಯ ಸಂಪತ್ತ ಬ್ಯಾಡ ತಂದೆ ನನಗ.
ಸಿರಿಯ ಸಂಬಂಧ ಬ್ಯಾಡ ತಂದೆ ನನಗ.
ಅಷ್ಟು ಐಶ್ವರ್ಯ ಸಿರಿಯ ಸಂಪತ್ತ ಬ್ಯಾಡ ತಂದೆ ನನಗ. ವರ್ಷಕ್ಕೊಮ್ಮೆ ಸುತ್ತಿ ಹೋಗೋ ಮುಂತ ಸಾಯರಿ ನನಗ. ವರ್ಷಕ್ಕೊಮ್ಮೆ ಸುತ್ತಿ ಹೋಗೋ ಮುಂತ ಸಾಯರಿ ನನಗ.
ತಿರುಗಿ ತಿರುಗಿ ಬಂದ ಭವದಾಗ, ಬ್ಯಾಡ ತಿರುಗಿ ತಿರುಗಿ ಬಂದ ಭವದಾಗ, ಬಂದ ಮೇಲೆ ಉಳಿಯಬೇಕು ಮರೆಯದಂತ ಜಾಗ, ಬಂದ ಮೇಲೆ ಉಳಿಯಬೇಕು ಮರೆಯದಂತ ಜಾಗ.
ಯಾಕಂತ ಕೇಳಿದ್ರ ಇವ್ರ ಯಾರು?
ಹೆಂಗ್ರಿಪ್ಪ?
ಇವ್ರು ದನಗಳ ಡಾಕ್ಟರ್ ಏನ್? ಇವ್ರು ಬ್ಯಾಗ್ ಹಾಕೊಂಡ್ ಹೊಂಟ್ರಲ್ಲ, ಇಂಜೆಕ್ಷನ್ ಮಾಡೋರು.
ಇಂಜೆಕ್ಷನ್ ಮಾಡೋರ್ರಿ ಇವ್ರು. ಹ್ಞೂ ರೀ.
ಅದಕ್ಕಿರ್ಲಿ.
ನೋಡ್ರಿ ಹೆಂಗ್ ಬಂದಾರಿ.
ಯಾಕಂತ ಕೇಳಿದ್ರಿ ಎಲ್ಲಣ್ಣ?
ಯಾಕ್ರಿಪ್ಪ?
ಸಾಂಬ ಶಿವ ಅಂದ್ರ ಭಗವಂತ ಮಾಳಿಂಗರಾಯ ಮುತ್ಯಾಗ ಬಲ್ಯಕ್ಕ ಬಂದ. ಮಾಳಿಂಗರಾಯ ಮುತ್ಯನ ಬಲ್ಯಕ್ಕ ಭಗವಂತ ಬಂದಂತಾನ.
ಏನಂತಾರಿಪ್ಪ?
ಮಾಳಪ್ಪ, ನಿನ್ನ ಭಕ್ತಿ ನಾ ಮೆಚ್ಚಿನಿ, ಏನು ಬೇಕು ಬೇಡು, ಬೇಡಿದ ನಾ ಕೊಡ್ತೀನಿ ಅಂತೇಳಿ ಪರಮಾತ್ಮ ಮಾಳಿಂಗರಾಯ ಮುತ್ಯಾಗಂದ.
ಹೌದು, ಹೌದು ಹೌದು.
ಏನು ಬೇಡ್ತಿ ಬೇಡು, ನಾ ಬೇಡಿದ ಕೊಡ್ತೀನಿ ಅಂತೇಳಿ ಮಾಳಿಂಗರಾಯ ಮುತ್ಯಾಗ ಕೇಳ್ಕೊಡೇನ. ಮಾಳಪ್ಪ ಏನ್ ಕೇಳ್ತಾನ?
ಏನ್ರಿಪ್ಪ?
ಯಪ್ಪ, ನನಗ ಬೆಳ್ಳಿ ಬೇಡ, ಬಂಗಾರ ಬೇಡ, ರೊಕ್ಕ ಬೇಡ, ರೂಪಾಯಿ ಬೇಡ.
ಹಾ,
ನನಗ ಬೆಳ್ಳಿ ಬೇಡ, ಬಂಗಾರ ಬೇಡ, ರೊಕ್ಕ ಬೇಡ, ರೂಪಾಯಿ ಬೇಡ.
ಹೌದು
ಅಷ್ಟು ಐಶ್ವರ್ಯ ಸಿರಿ ಸಂಪತ್ತು ನನಗೇನು ಬೇಕಾಗಿಲ್ಲ.
ಹೌದು ಹೌದು.
ಬಡವಗ ಭಾಗ್ಯ ಕೊಡು, ಬಂಜಿಗೆ ಸಂತಾನ ಕೊಡು, ನನ್ನ ಮಕ್ಕಳಿಗೆ ಬಡತನ ಇಡುವಂತ ಹೇಳಿ ಮಾಳಪ್ಪ ಭಗವಂತನಲ್ಲಿ ಬೇಡ್ಕೊಂಡ.
ಹಾ,
ಹೌದು ಹುಲಿ, ಹೌದು ಹೌದು.
ಮಾಳಿಂಗರಾಯ ಮಕ್ಕಳಿಗೆ ಬಡತನ ಇಡುವಂತ ಯಾಕೆ ಬೇಡ್ಕೊಂಡ?
ಯಾಕ್ರಿಪ್ಪ?
ಬನ್ನಿಗೆ ಸಾವಿರ ಭಾಗ್ಯದ ಹಿಂಡ ಈ ಜಗತ್ತಿನೊಳಗೆ ಎಲ್ಲಿ ಇರಂಗಿಲ್ಲ.
ಹಾ.
ಜೇರ್ ಕರ್ತ ನನ್ನ ಮಕ್ಕಳಿಗೆ ಸಿರಿತನನ್ನ ಬೇಡದಪ್ಪ ಅಂತಂದ್ರೆ ಈ ಬಡವಗ ಭಾಗ್ಯ ಅಂತಕ್ಕಂಥ ಹಿಂಡ ಕುರಿ ಹಿಂಡು ಎಲ್ಲಿ ಜಗತ್ತದೊಳಗೆ ಯಾರು ಇಟ್ಕೊಂಗಿಲ್ಲ ಅಂತ ಹೇಳಿ ತಿಳ್ಕೊಂಡು ಮಕ್ಕಳಿಗೆ ಬಡತನ ಇಡುವಂತ ಮಾಳಿಂಗರಾಯ ಮತ್ತೆ.
ಹೌದು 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 ಸರ್, ಹೌದು.
ಹೌದಲ್ಲ? ಹಂಗ ಮಾಳಪ್ಪ ಜೇರ್ ಕರ್ತ ನನ್ನ ಮಕ್ಕಳಿಗೆ ಸಿರಿತನ ಕೊಡು ಅಂದ್ರೆ ಕುರಿ ಕಾಯುವಂತ ಕುರುಬರು ಎಲ್ಲಿ ನಾವು ಒಂದು ಮನೆ ಮುಂದೆ ಕುರಿ ಸುತ್ತಕ್ಕೆ ಕಟ್ತೀವಲ್ಲ ಪುಣ್ಯಾತ್ಮರೇ.
ಹೌದು ಹೌದು ಹೌದು.
ಅದಕ್ಕ ಕುರಿಗಳನ್ನು ಕಟ್ತೇವ್, ಮಾಳಪ್ಪ ಅಂತೇವ್, ಬೀರ್ದೇವ್ರ ಅಂತೇವ್, ರೇವಣ್ ಸಿದ್ದಂತೇವ್, ಸನಾರ್ ಸಿದ್ದಂತೇವ್, ರೇಬರಾಯ ಅಂತೇವ್, ಕನ್ಮುತ್ತೆ ಅಂತೇವ್, ಸೋಮುತ್ತೆ ಅಂತೇವ್, ಎಲ್ಲಾನು ಕೂಡ ಅಂತೇವ್.
ಹಾ. ಹೌದು ಹೌದು ಹೌದ್ರಿ.
ಯಾಕ ನನ್ನಪ್ಪ ಮಾಳಿಂಗರಾಯ ಮತ್ತೆ ಯಾರ್ಯಾರಿಗೆ ಎಷ್ಟು ಇಡಬೇಕು ಎಷ್ಟು ಕೊಡ್ಬೇಕಂತಕ್ಕಂಥ ಮಾತ ಹೇಳಿಬಿಟ್ಟಾರ.
ಯಾಕ್ರಿಪ್ಪ? ಹೇಳ್ರಿಪ್ಪ. ಹಾ.
ಹೌದಲ್ಲ?
ಹೌದು ಹೌದು, ಹೇಳುವಂತವ್ರಾಗ್ರಿ.
ಹಂಗ ಏ ಸಾಂಬ ಶಿವ, ಸಾಂಬ ಶಿವ ಶಾಪ ಕೊಟ್ಟು ಹರ್ಷಗೆ ಮನದಾಗ ಏನ ಬೇಡತಿ ಬೇಡ ಮಾಳಪ್ಪ ಕೊಡತೀನಿ ಕ್ಷಣದಾಗ. ಅಷ್ಟು ಐಶ್ವರ್ಯ ಶರೀರ ಸಪತ ಬ್ಯಾಡ ತಂದೆ ನನಗ,
ಅಷ್ಟು ವಚನ ಸಿರಿಯ ಸಂಪತ್ತು ಬ್ಯಾಡ ತಂದೆ ನನಗ.
ಅಷ್ಟು ಐಶ್ವರ್ಯ ಶರೀರ ಸಪತ ಬ್ಯಾಡ ತಂದೆ ನನಗ. ವರ್ಷಕ್ಕೊಮ್ಮೆ ಸೊರತಿ ಹೋಗ ಮುಂಡ ಸಾಯವೆ ನನಗ, ವರ್ಷಕ್ಕೊಮ್ಮೆ ಸೊರತಿ ಹೋಗ ಮುಂಡ ಸಾಯವೆ ನನಗ.
ಬ್ಯಾಡಂದರ ತಿರುಗಿ ತಿರುಗಿ ಬಂದ ಬವಾದಾಗ, ಬ್ಯಾಡಂದರ ತಿರುಗಿ ತಿರುಗಿ ಬಂದ ಬವಾದಾಗ, ಬಂದ ಮೇಲೆ ಉಳಿಯಬೇಕು ಮರಿಯದಂತ ಜಾಗ, ಬಂದ ಮೇಲೆ ಉಳಿಯಬೇಕು ಮರಿಯದಂತ ಜಾಗ.
ಮತ್ತೆ ಹುಟ್ಟಿ ಮತ್ತೆ ಹುಟ್ಟಿ ಬರಲ ಜನ್ಮ ಮನುಷ್ಯನ ರೂಪದಾಗ, ಇರುವ ತನಕ ಒಳ್ಳೆಯವರಾದ್ರು ನಾಲ್ಕು ಮಂದಿ ಬಾಯಾಗ. ಹುಟ್ಟಿ ಬರಲ ಜನ್ಮ ಮನುಷ್ಯನ ರೂಪದಾಗ, ಇರುವ ತನಕ ಒಳ್ಳೆಯವರಾದ್ರು ನಾಲ್ಕು ಮಂದಿ ಬಾಯಾಗ. ಕೌಲ ಮಾಡಿ ತಿರುಗಬ್ಯಾಡ ಹಿರಿಯರ ಎದರೀಗ,
ಕೌಲ ಮಾಡಿ ತಿರುಗಬಾರ ಹಿರಿಯರ ಎದುರೀಗ,
ಉಪಸಿ ತಿರುಗಬ್ಯಾಡ ದೊಡ್ಡರ ಎದುರೀಗ. ತಿಳಿದು ತಿಳಿದು ಮುಳ್ಳ ತುಳಿದು ಭರತನ ಅರವೇಗ, ತಿಳಿದು ತಿಳಿದು ಮುಳ್ಳ ತುಳಿದು ಭರತನ ಸತ್ಯವಂತರು ಸಾರಿ ಹೋಗ್ಯಾರ ಬರುದಿಲ್ಲ ಒಳಗಾಗ, ಏಸಿ ಮಾನವ ಜನ್ಮ ನಮ್ಮದು ಹೋಗುದು ಮಣ್ಣಾಗ. ಏ ಸತ್ಯವಂತರು ಹಂಗ ಕೇಳಿದ್ರಲ್ಲ ಇವತ್ತಿನ ದಿವಸ ಈ ಉಕ್ಕಲಿ ಗ್ರಾಮದಲ್ಲಿ, ಏನು
ಹೆಂಗ್ರಿ ಸರ? ಹೌದು, ಉಕ್ಲಿ ಗ್ರಾಮದಲ್ಲಿ,
ಉಕ್ಕಲಿ ಗ್ರಾಮದಲ್ಲಿ ಇವತ್ತಿನ ದಿವಸ ಡೊಳ್ಳಿನ ಹಾಡಿಕೆಗಳನ್ನ ಕೇಳಲು ಬಂದು ಕೂಡಿರ್ತಕ್ಕಂಥ ಎಲ್ಲ ನನ್ನ ಗುರುವ ಹಿರಿಯರು ಹಾಗೂ ನನ್ನ ತಾಯಂದಿರು ಹಾಗೂ ನನ್ನ ತಂಗಿ ಬಳಗಕ್ಕೂ ಅಕ್ಕನ ಬಳಗಕ್ಕೂ ಅಣ್ಣ ತಮ್ಮಂದಿರಿಗೂ ಕೂಡ ಈ ಅಫಜಲಪುರ ಪಿಂಟು ಮಾಸ್ತರ ಕಲಾ ತಂಡದ ವತಿಯಿಂದ ಶರಣ ಶರಣಾರ್ಥಿಗಳನ್ನು ಹೇಳುತ್ತಾ
ಹೌದು, ಏನ್ ಮಾಡ್ಬೇಕತ್ರಿಪ್ಪ? ಹೇಳಿ ಹೇಳಿ ಜ್ವರ ಚಪ್ಪಲ್ ಹೊಡ್ರಿ ಒಬ್ಬರ್ರಿ.
ಚಪ್ಪಾಳೆ ಹೊಡಿತಾರ
ಬರೇ ಮೂರೇ ಮಂದಿ ನೋಡು. ಅವ ನಿಮ್ಮ ಅವ್ಗಳು ಯಾಕೆ ಹೊರಗೆ ನಿಮಗೆ ಫೋನ್ ನಾವು ನೋಡ್ರಿ ಯಾಕೆ ಕೂತಾರ?
ಯಾಕು ಯಾಕೆ ಕೂತಾರ ಅವರು?
ಸೇಮ್ ಗತ್ತರಿಗೆ ಬಂದಮ್ಮ.
ಏ ನಮ್ಮವರು ಹ್ಯಾಂಗ ಕೂತಾರ ನೋಡು, ಸ್ಟೇಟ್ ನೋಡು, ತುಳಜಾಪುರ ಅಂಬಾಭವಾನಿ ಗತ್ರಿಗೆ ಭಾಗ್ಯವಂತಿ ಕಂಡಂಗಾಲಕತ್ತದ ಅವ್ರ್ಯಾರು ಕೂತಾರ.
ಏನಂದ್ರಿ?
ತುಳಜಾಪುರ ಅಂಬಾಭವಾನಿ ಗತ್ರಿಗೆ ಭಾಗ್ಯವಂತಿ ಕೂತಂಗ ಆಲಕತ್ತದ ನಮ್ಮವರು.
ಬಾಗಾಮೈ ಚಸ್ಮಾ ಹಾಕೊಂಡು ಕುಣ್ತಾರ ಏನು ಗದಿಗೆ ಮೇಲೆ?
ಏಯ್ ಹೋಗ್ ಸುಳಿ ಮಗನಿ ಹಂಗಾದ ಮಗನ ಎಲ್ಲಣ್ಣ ಇವತ್ತಿನ ದಿವಸ ಹೆಣ್ಣು ಮಕ್ಕಳಾಗಿ ಹುಟ್ಟಿ ಬಂದ ಬಳಕ, ಹೆಣ್ಣು ಮಕ್ಕಳಾಗಿ ಹುಟ್ಟಿ ಬಂದ ಬಳಕ ತಾಯಿ ತಂದಿ ಮನಿಯೊಳಗ, ತಾಯಿ ತಂದಿ ಅಂದ್ರೆ ತನ್ನ ತವರು ಮನೆಯಾಗಿದ್ದಾಗ ಅವ್ವ ಅಪ್ಪನ ಬಲ್ಯಕ್ಕ ಹೆಣ್ಣು ಮಗಳು ಹೆಂಗಿರ್ತಾಳ ನೋಡು.
ಹಾ, ಹೆಂಗ್ರಿಪ್ಪ? ಏನಾಯ್ತ್ರಿಪ್ಪ? ಏನ್ ಮಾಡ್ಬೇಕ್ರಿಪ್ಪ? ಹೌದಾ?
ಇವತ್ತಿಗೆ ತಾಯಿ ತಂದೆ ಹೇಳ್ತಾರೆ, ನಮ್ಮ ಮಗಳು ಒಂದು ಬೆಳೆದ ಪ್ರಾಯಕ್ಕೆ ಬಂತು, ಯಾರ ಬೈಲನ್ನು ಬಟ್ಟ ಇಟ್ಟುಕೊಳ್ಳಿ, ಒಳ್ಳೆ ಮಗಳು ಬಹಳ ಚಂದಾಗಿ ಬೆಳೀತು, ಒಳ್ಳೆ ಮನಿ ನೋಡಿ ನಮ್ಮ ಮಗಳಿಗೆ ಕೊಡ್ಬೇಕಂತ ತಿಳ್ಕೊಂಡು ಅವ್ವಪ್ಪ ಇಚ್ಛೆದಿಂದ ಒಂದು ಮನಿ ನೋಡಿ ಕೊಡ್ತಾರ.
ಹೌದು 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 ಹೌದು.
ಚಲೋ ಮನಿ ನೋಡಿ ಕೊಡ್ತಾರ ನಿಮಗ.
ಹಾ,
ಖರೆ ನಿಮ್ಮ ಬಲ್ಯಕ್ಕೆ ಒಂದು ವಿಷಯ ಹೇಳೋದೈತಿ, ಆ ತಾಯಿ ತಂದಿ ಬಲಿ ಇದ್ದಾಗ ಮಗಳು ಹೆಂಗಿರ್ತಾಳ ನೋಡಿ ಹೆಸರು ತಗೊಂಡು, ಹಂಗ ಮುಂದೆ ಗಂಡನ ಮನೆಗೆ ಹೋದ್ರೂ ಕೂಡ ಆ ಮಗಳು ಹಂಗೆ ಇರ್ಬೇಕಂತೇಳಿ ನಿಮಗೊಂದು ವಿನಂತಿ ಐತಿ.
ಏನ್ರಿಪ್ಪ? ಹಾ, ಹೌದು ಹೌದು ಹೌದು.
ಅದಕ್ಕ ಹಂಗ ನಮ್ಮ ಅವ್ವದೇರಿ ನೀವು ಇರ್ರಿ. ಹಿಂದಕಿನವ್ರು ಹೆಂಗ ಕೇಳಿದ್ರಿ, ಹೇಮರೆಡ್ಡಿ ಮಲ್ಲಮ್ಮ, ಅನಸೂಯ ದೇವಿ, ಸತ್ಯವನ ಸಾವಿತ್ರಿ, ಒಣಕಿ ಒಬ್ಬವ, ಒಳ್ಳೆ ಹಾಲು ಮತ್ತದೊಳಗ ಎಷ್ಟೋ ಮಂದಿ ಹೆಸರು ಗಳಿಸಿ ತಲೆ ತುಂಬ ಶರಗ್ ಹೊತ್ಕೊಂಡು ಮೈ ತುಂಬ ಸೀರೆ ಉಟ್ಕೊಂಡು ಇಳಕಲ್ ಸೀರೆ ಜರ್ದಾರ್ ಸೀರೆ ಉಟ್ಕೊಂಡು ಬಂದ್ರೆ ಹೆಂಗ ಆಗ್ತಿತ್ತಂದ್ರ ಅವಾಗ ಬ್ಯಾರೆನೆ ಭಾಗ್ಯವಂತಿ ತುಳಜಾಪುರ ಅಂಬಾಭವಾನಿ ಕಂಡಂಗ ಆಗ್ತಿತ್ತು.
ಹಾ, ಕಿತ್ತೂರಾಣಿ ಚೆನ್ನಮ್ಮ. ಹೌದ್. ಹೆಂಗ್ರಿಪ್ಪ?
ಈಗ ಹಂಗಿಲ್ಲ ಅಲ್ಲಣ್ಣ.
ಈಗ ಹೆಂಗ್ ಬರ್ತಾರ್ರಿ?
ಈ ಹೊತ್ತಾಗ ಲಗ್ನ ಆಗಿ ಗಂಡನ ಕೈಯಾಗ ಒಂದು ದೊಡ್ಡ ಬ್ಯಾಗ ಕೊಟ್ಟ ಹಿಂದ ಹೆಣ್ಮಗಳು ಹೆಂಗ್ ಬರ್ತಾಳ ಗೊತ್ತದನು?
ಹೇಳುವಂತಾರಾಗ್ರಿ.
ಗಂಡನ ಜೋಡಿ ಹೆಂಡತಿ ಹೆಂಗ್ ಬರ್ತಾಳ?
ಹೇಳ್ರಿಪ್ಪ.
ಗಾಮಾವ ಜೈಲ
ಟಿಕಿಕ್ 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 ಟಿಕಿಕ್.
ಗಾಮಾವ ಜೈಲ ಉಸಿರಿದ ಜೈಲ ಭಗತ ಇರಿ ಚಾವಲ, ಭಗತ ಇರಿ ಚಾವಲ, ಭಗತ ಇದು ಹುಚ್ಚುಗಾಡು ದ್ವಾರ ಬ್ಯಾಗ್ ಹೊರ್ಸಿರ್ತಾವ ಅದಕ್ಕ ಅದೇ ಗಾಡು ಮುಂದೆ ಹಂಗ ಹೋಗಿ ಹೋಗ್ತದ ಹೆಂಡತಿ ಅಂತ ಬ್ಯಾಗ್ ಹಿಂಗ ತಿರ್ಸ್ಕೊತ ಹಿಂಗ ಹಾಡಾಡ್ಕೊತ ಬರ್ತಾ. ಎಲ್ಲದ ಈಗ ಮನೆಗೆ ಬಂದು 20-25 ವರ್ಷ ತನಕ ಬ್ಯಾಗ್ ಮಾಡಿರ್ತಕ್ಕಂಥ ತಾಯಿಗೆ 20 ನಿಮಿಷ ಹೆಂಡತಿ ಮಾರಿ ನೋಡಿ ತಾಯಿ ಜೋಡಿ ಹಂಗೆ ಗಾರ ಬಸ್ ಚಾಲುನೇ
ಅಗತಿ ಹಿಂಗ್ ಬರ್ತದ ಹಿಂಗ. ಹಾ ಅಯ್ಯೋ ಹಲೋ
ಚಾಲು ಮಾಡ್ರಿ. ಹಿಂಗ್ಯಾಕ್ ಮಾಡ್ತಾರೆ ಮೈಕ ಹೋಗಿ ಹಿಡ್ದು ಬಿಟ್ಟು ಮಾಡತ್ತ ಸತ್ತಾರ.
ಹಿಡ್ದು ಬಿಟ್ಟು ಆಡಕತ್ತ ನೋಡ್ರಿ.
ಏ ಸೋಮಣ, ನೀ ತಿಳಿಯಾಕ ಕೆಳಗೆ ಮಾಡ್ಕೊಂಡಿತ್ತು ಶೇಂಗಾ ಬುಡಕ್ಕ.
ಯಾಕೋ ಹಿಂಗ್ಯಾಕ್ ಮಾಡೋದೈತಿ ಮನ್ಯಾಗ? ಮನೆ ಮುದಿ ತುಂಬಿದ ಮಗನ ನಿಮ್ಗ?
ಹಲೋ, ಅದಕ್ಕ ಹಂಗ ಕೇಳಿದ್ರಲ್ಲಣ್ಣ, ಆ ಮೂರ್ ಮಂದಿ ಹೊತ್ತಾಗಿ ಹೆಣ್ಮಕ್ಳು ಲಗ್ನ ಆಗಿ ಒಂದು ಕಟ್ಟಿ ಮೇಲೆ ಕೂತು ಮಾತಾಡ್ತಾರ.
ಹಾ ಹಾ ಹೆಂಗ್ರಿಪ್ಪ? ಮೂರು ಮಂದಿ ಹೆಂಗ್ರಿಪ್ಪ?
ಮೂರ್ ಮಂದಿ ಹೆಣ್ಮಕ್ಳು, ನೀ ಹ್ಯಾಂಗ ಲಪ್ಪಾಂಗಿದ್ದು ಹಂಗೆ ಲಪ್ಪಾಂಗಿದ್ ಮಾತು ನಿನ್ನಂತವ್ರು ಮಾತಾಡ್ತಾರ ಹೆಣ್ಮಕ್ಳು.
ಹಾ ಹಾ ನನ್ನಂತವ. ಹಾ ಹಾ ಏನ
ಆ ಒಬ್ಬಾಕಂತಾಳ ಫಸ್ಟ್ನೇದಕ್ಕೆ, ಮೂರನೇದಕ್ಕೆ ಒಳಗ್ ಫಸ್ಟ್ನೇದಕ್ಕೆ ಅಂತಾಳ, ಏ ಅಕ್ಕ, ನನ್ನ ಗಂಡ ನನ್ನ ಮ್ಯಾಲ ಬಹಳ ಜೀವಾರ, ನನ್ನ ಗಂಡ ನನ್ನ ಮ್ಯಾಲ ಬಹಳ ಜೀವ.
ಏನು ಏನ್ರಿಪ್ಪ? ಹಾ ಹಾ ಹೌದೌದು ಹೌದು.
ಹ್ಯಾಂಗತ್ ಕೇಳಿದ್ರ ಅವ್ರಿಬ್ಬರು ಮಂದಿ ಕೇಳ್ತಾರ, ನಿನ್ ಗಂಡ ಯಾಕ ನಿನ್ ಮ್ಯಾಲ ಅಟ್ಟ ಜೀವ ಅಂತ ಅಂದ್ಕೂಡ ಏನೇ ಇಲ್ಲ ಅಕ್ಕ ರೀ, ಮಾನ್ಯತ್ನ ಒಂದು ಮಾತು ನನ್ನ ಗಂಡನ ಮುಂದೆ ಏನ್ರಿ, ನನಗ ಒಂದ್ ಎರಡು ಸೀರೆ ಬೇಕಾಗಿರೋ ಅಂದ ಕೂಡಲೇನೆ 20,000 ರೂಪಾಯಿ ಕೊಟ್ಟು ಇಳಕಲ್ ಸೀರೆ ಜರ್ದಾರ್ ಸೀರೆ ತಗೊಂಡ್ ಬಂದಾನ, ನನ್ನ ಗಂಡ ಬಹಳ ಜೀವ ನನ್ನ ಮ್ಯಾಲ ಅಂದ್ಳಕಿ.
ಹೆಂಗ್ರಿಪ್ಪ? ಹೌದು ಹಾ ಹೌದು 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 ಹೌದು.
ಈಕಿ ಎರಡನೇದಕ್ಕಿ ಸಿಟ್ಟು ಬಂದು ಅಂತ ಅಯ್ಯ ಬುಬ್ಬುಳಿ ಪುಸ ಅಂದ್ಳಕಿ.
ಹಾ ನೀ
ನಿಂದೇನ್ ಹೇಳ್ತಿ ಬಿಡ ನಿನ್ನ ಕೋಡಿ ನಂದು ಕೇಳಿ ಹಂಗದ ಅಂದ್ಳಕಿ.
ಹೌದು ಎರಡನೇದಕ್ಕಿ.
ನನ್ನ ಗಂಡ ಬಹಳ ಜೀವಾನ, ನಿನ್ ಗಂಡ ಏನ್ ಮಾಡ್ಯಾನ ಹೇಳ ಕೋಡಿ ಅಂದಳಕಿ.
ಹೌದಾ?
ಏನಿಲ್ಲ ಅಕ್ಕ ರೀ, ನನ್ನ ಗಂಡನ ಕತ್ತಿ ಕೇಳು ಏನ್ರಿ, ನಮ್ಮ ಮನೆಗೆ ಒಂದು ಹೊಸ ಪಿಕ್ಚರ್ ನೋಡಂಗ ಆಗ್ಯಾದ್ರಿ ಅಂದ ಕೂಡ ನನ್ನ ಗಂಡ ಬರ್ರತ್ ಗಾಡಿ ಮೇಲೆ ಹೋಗಿ ಬಿಜಾಪುರ ಪಿಕ್ಚರ್ ತೋರ್ಸ್ಕೊಂಡ್ ಬಂದೇ ಬಿಟ್ಟ.
ಹಾ ಹೌದು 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 ಹೌದು
ನನ್ನ ಗಂಡ ಬಹಳ ಜೀವಾನ ಅಂದಳಕ್ಕಿ.
ಹೌದು
ಇನ್ನು ಮೂರನೇದಕ್ಕೆ ಇಬ್ಬರು ಮಂದಿಗೆ ನೋಡಿ, ನಿಮ್ಮದೇ ಹೇಳ್ಕೊತ್ ಕೂತು ನಂದ್ಯಾರು ಕೇಳ್ತೀರ, ನಿಮ್ ಇಟ್ಟು ಬರ್ರಿ ಅಂದಳಕ್ಕಿ.
ಹೌದು ಹೌದು ಮೂರನೇದಕ್ಕಿ.
ಮೂರನೇದಕ್ಕೆ ಅಂದ್ರು ನಮ್ಮದು ಯಾರು ಕೇಳ್ತೀರ, ನಿಂದು ಹೇಳಂದ್ರ ಅವರು.
ಏ ಹೌದಾ? ನೀನು ಹೇಳು.
ಏನು ಇಲ್ಲಕ್ಕ, ನಾನು ನನ್ನ ಗಂಡ ಕೂಡಿ ಹೊಸದಾಗಿ ಲಗ್ನ ಆಗಿ ತವ್ರ ಮನೆಗೆ ಅಂದ್ರ ನನ್ನ ಗಂಡನ ಮನೆಗೆ ನಾವು ಹೊಂಟಿದ.
ಹೌದು
ಇದು ನನ್ನ ಗಂಡ ಸುಮ್ಕೊಂಡಿರ್ಲಿಲ್ಲ.
ಹೌದು ಹೌದು ಹಾ
ನನ್ನ ಗಂಡ ನನಗೊಂದು ಮಾತು ಕೇಳ್ದ, ಏಯ್ ಇವತ್ತು ನೀ ಎಷ್ಟು ಚಂದ ಕಾಣಕತ್ತಿದೆ ಅಂತ ಕೇಳಿದ ಕೂಡಲೇ ನನಗೆ ನಾಚಿಕೆ ಬಂದು ಚೀ ಹೋರಿ ಅಂತ ಹೇಳಂದ್ರ ಅವತ್ತು ಹೋಗಿದ ಗಂಡ ಏನಾದ್ರೂ ಮನೆಗೆ ಬಂದಿರ.
ಹೌದು ಹೌದಾ? ಗುಳೆ ಅದು ಗಂಡ ಹೋಯ್ತು ಬೊಂಬಾಯಿ ಈ ಕಡೆ ಹೊಳೆ ಬರ್ಬಾರ್ದು ಮಾರಿ ತೋರ್ಸೋದೆ ಹಿಂಗಾಗತ್ತೆ ಯಾವ ಇದೆ.
ಅದಕ್ಕೆ ಪುಣ್ಯಾತ್ಮರೇ, ಮನೋರಂಜನೆ ಕಾರ್ಯಕ್ರಮ ಸಿದ್ಧಾರ್ಥಿಗೆ ಒಳಗ ಹಾಲ್ಮತದೊಳಗ ಆ ಅಮೋಘ ಸಿದ್ಧ, ರೇವಣ ಸಿದ್ಧ, ಬೀರದೇವರ ಮಾಳಿಂಗರ ಮುತ್ತೆ ಹಿಂಗೇನು ಪವರ್ ಮಾಡೋದಂತಕ್ಕಂಥ ಹಿರಿಯರಿಗೆ ತಿಳಿಸೋದೈತಿ.
ಹೌದೌದು
ಆ ಇನ್ನು ಒಳಗ ಊಟದೊಳಗ ಉಪ್ಪಿನಕಾಯಿ ಒಂದೊಂದು ಜನಪದ ಹಾಡುತ್ತ ಮತ್ತು ಅವ್ವಂದೇವ್ರ ಮೇಲೆ ನಗಸುತ್ತ ಮತ್ತು ಆ ಅಳಸುವಂತ ಕ್ಯಾರಿಗಳನ್ನು ಹಾಡುತ್ತಾ ಹೊತ್ತು ಹೊಂಟು 6 ಗಂಟೆ ತನಕ ಇವತ್ತಿನ ದಿವಸ ನೀವು ಕುಂತು ಕೇಳಿದೆ ಖರೆ ಇತ್ತಂದ್ರೆ ಈ ಹಡಲಗೇರಿ ಅಮೋಘ ಸಿದ್ಧನ ಮೇಳಿಗೆ ಹೊರಗೆ ಹಚ್ಚುವಂತ ಕರ್ತವ್ಯ ನಮ್ಮದು ಸಾವಿರದ ಕೈ ಎತ್ತಿ ಹೇಳ್ತಕ್ಕಂಥ ಮಾತ.
ಹಾಡುತ್ತಾ ಹೌದಾ?
ನೀವೇನ್ರಿ ನೀವು ಹೊತ್ತು ಹೊಣತು ಇಷ್ಟು ಕುಂಡ್ರಿ, ಇವ್ರಿಗೆ ಹೊರಗೆ ಹಚ್ಚುವಂತ ಕರ್ತವ್ಯ ನಮ್ಮದು ಆದ ಇವತ್ತ.
ಹೊಟ್ಟೆ ಎದ್ದು ಹೋಗ್ಬರ್ರ ಮತ್ತೆ ಇವತ್ತ ಎತ್ತುವ ಭಾರಿ ಕೂಡ್ಸಿರಿ ಇವತ್ತ.
ಹಾ, ಯಾಕಂತ ಕೇಳಿದ್ರ ಹ್ಯಾಂಗ ಏ ಸತ್ಯವಂತರು ಸಾರಿ ಹೋಗ್ಯಾರ ಬರುದಿಲ್ಲ ಪದಕಾಗ, ಏಟಿ ಮಾನವ ಜಲಮ ಎದ್ದು ಹೋಗುದು ಮಣ್ಣಾಗ.
ತಕ್ಕಿಡ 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 ತತ್ತ ಗಿಡಗಿಡ ತತ್ತ ಗಿಡತ ಸತ್ಯವಂತರು ಸಾರಿ ಹೋಗ್ಯಾರ ಬರುದಿಲ್ಲ ಭವದಾಗ. ಏಸಿ ಮಾನವ ಜನ್ಮ ಇದು
ಹೋಗುದು ನನ್ನಾಗ.
ದಾನ ಧರ್ಮ ಮಾಡಿ ಪುಣ್ಯ ಐಶ್ವರ್ಯ ಒಡೆಯಾಗ.
ದಾನ ಧರ್ಮ ಮಾಡಿ ಪುಣ್ಯ ಐಶ್ವರ್ಯ ಉಳಿಯಾಗ.
ದಾನ ಧರ್ಮ ಮಾಡಿ ಪುಣ್ಯ
ಐಶ್ವರ್ಯ ಉಳಿಯಾಗ.
ಕತ್ತಿಯಂಗ ಮಾಡಿದ್ರ ಕರ್ಮ ಕಟ್ಟದ ಪದರಾಗ. ಕತ್ತಿಯಂಗ ಮಾಡಿದ್ರ ಕರ್ಮ ಕಟ್ಟದ ಪದರಾಗ.
ತಿರುಗಿ ತಿರುಗಿ ಬಂದ ಬರದಾಗ, ತಿರುಗಿ ತಿರುಗಿ ಬಂದ ಬರದಾಗ, ಬಂದ ಮೇಲೆ ಉಳಿಯಬೇಕು ಮರೆಯದಂತ ಜಾಗ, ಬಂದ ಮೇಲೆ ಉಳಿಯಬೇಕು ಮರೆಯದಂತ ಜಾಗ.
ಅಫಜಲಪುರ ತಾಲೂಕ ನಂದು ಹೆಸರದ ನಾಡಗಾಲ ಸಿದ್ಧ ಹಸ್ತ ಎತ್ತನ ಪಿಂಟುನ ಮ್ಯಾಲಿಗ. ಅಫಜಲಪುರ ತಾಲೂಕ ನಂದು ಜಾಹಿರ ನಾಡಗಾಗ ಸಿದ್ಧ ಹಸ್ತ ಎತ್ತನ 10 ಹುಡುಗರಿಗ. ಅಫಜಲಪುರ ಮೈಗಲೆ ಬರೆದ ಕೊಟ್ಟ ಹೀಗ.
ಅಫಜಲಪುರ ಮೈಗಲೆ ಬರೆದ ಕೊಟ್ಟ ಹೀಗ.
ಅಫಜಲಪುರ ಮೈಗಲೆ
ಬರೆದ ಕೊಟ್ಟ ಹೀಗ.
ತಾಕತ್ತಿದರು ತಡಿರಿ ಅಂದು ಪಿಂಟುನ ಹಾಡಿಕೆಗ. ತಾಕತ್ತಿದರು ತಡಿರಿ ಬಂದು ಪಿಂಟುನ ಹಾಡಿಕೆಗ.
ತಿರುಗಿ ತಿರುಗಿ ಬಂದ ಬರದಾಗ, ತಿರುಗಿ ತಿರುಗಿ ಬಂದ ಬರದಾಗ, ಬಂದ ಮೇಲೆ ಉಳಿಯಬೇಕು ಮರೆಯದಂತ ಜಾಗ, ಬಂದ ಮೇಲೆ ಉಳಿಯಬೇಕು ಮರೆಯದಂತ ಜಾಗ.
ಉಕ್ಕನಾಳ ಊರ ನಿಮ್ಮದು ಜಾಹಿರ ನಾಡಮ್ಯಾಲ ವೀರ ದೇವರ ಹಸ್ತ ಇಟ್ಟನ ಎಲ್ಲ ಜನರಿಗ. ತಕ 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 ಉಕ್ಕನಾಳ ಏ ಉಗಲಿಯ ಊರ ನಿಮ್ಮದು ಜಾಹಿರ ನಾಡಮ್ಯಾಲ ವೀರ ದೇವರ ಹಸ್ತ ಇಟ್ಟನ ಎಲ್ಲ ಜನರಿಗ. ಅಫಜಲಪುರ ಮೈಗಲೆ ಬರೆದ ಕೊಟ್ಟ ಹಿಂಗ. ಅಫಜಲಪುರ ಮೈಗಲೆ ಬರೆದ ಕೊಟ್ಟ ಹಿಂಗ. ತಾಕತ್ತಿದರ ಬಡಿರಿ ಬಂದು ಪಿಂಟುನ ಹಾಡಿಗೆಗ. ತಾಕತ್ತಿದರ ಬಡಿರಿ ಬಂದು ಪಿಂಟುನ ಹಾಡಿಗೆಗ.
ತಿರುಗಿ ತಿರುಗಿ ಬಂದ ಭವದಾಗ, ಬಂದ ಮೇಲೆ ಉಳಿಯಬೇಕು ಮರೆಯದಂತ ಜಾಗ, ಬಂದ ಮೇಲೆ ಉಳಿಯಬೇಕು ಮರೆಯದಂತ ಜಾಗ.
ಮಾವನ ಮಗಳೇ ಎದೆ ಬಾಳ ಸಣ್ಣ, ಮಾವನ ಮಗಳೇ ಎದೆ ಬಾಳ ಸಣ್ಣ, ಸೊನ್ನೆ ಸೊನ್ನೆ ಮಾಡಿ ಸಣ್ಣಗಟ್ಟು ಹೊಡೆಯದಾಳ ಕಣ್ಣ, ಸೊನ್ನೆ ಮಾಡಿ ಸಣ್ಣಗಟ್ಟು ಹೊಡೆಯದಾಳ ಕಣ್ಣ.